ನಾರ್ಮಲ್ ದಿನನಿತ್ಯ ಕೆಲಸಗಳು, ಎದ್ದೇಳೋದು, ತಿನ್ನೋದು, ಜಿಮ್ಮಿಗೆ ಹೋಗೋದು, ಊಟ ಮಾಡೋದು, ಮನೆಯಲ್ಲಿ ಅಪ್ಪನ ನೋಡ್ಕೊಳ್ಳೋದು, ಸಿಸ್ಟರ್ಸ್ ನೋಡ್ಕೊಳ್ಳೋದು, ಮಕ್ಳನ್ನ ನೋಡ್ಕೊಳ್ಳೋದು, ಬರೀ ದಿನನಿತ್ಯ ಕೆಲಸಗಳು. ಸಿನಿಮಾ ಇಲ್ಲ ಅಂದ್ರೂ ಜೀವನ ಇದೆಯಲ್ವಾ?
Cooking also.
ಅಡಿಗೆ ಮಾಡ್ಕೊಳ್ಳೋದು.
But you didn't call.
ಕರಿತೀನಿ ಅಪ್ಪ, ಕರಿತೀನಿ. ಒಂದ್ಸಲ ಎಲ್ಲ ಮಾಧ್ಯಮದವ್ರ ಮುಂದೆ ಹೇಳ್ಬೇಕಂತಿದ್ಯಾ, ಕರ್ದಿಲ್ಲ ನಾನು ಅಂತ. ಕರಿತೀನಿ, ಊಟ ಹಾಕ್ತೀನಿ, ಓಕೆನಾ? ಬಟ್ ಇಲ್ಲ ಸರ್, ಸೊ 2 ಇಯರ್ಸ್ ತುಂಬಾನೇ ಚೆನ್ನಾಗೋಯ್ತು. I think if you are not, ನಿಮ್ಗೆ ನಿಮ್ಮನ್ನ ಹೇಗೆ ಹ್ಯಾಂಡಲ್ ಮಾಡೋದು ಗೊತ್ತಿಲ್ಲ ಅಂದ್ರೆ ಏನು ಕೆಲಸ ಇಲ್ಲದೆ ಕೂತ್ಕೊಳ್ಳೋದು ಕಷ್ಟ ಆಗುತ್ತೆ. ನಿಮ್ಗೆ if you are content with yourself, ನೀವೇ ಖುಷಿಯಾಗಿದ್ದೀರಾ, ನಿಮ್ಗೆ ಏನಿದೆ ನಿಮ್ಗೆ ಅರಿವಿದೆ, ರಿಯಾಲಿಟಿ ಅರಿವಿದ್ರೆ ಅದು ಅಕ್ಸೆಪ್ಟ್ ಮಾಡ್ಕೊಳ್ಳೋದ್ರಲ್ಲಿ ಕಷ್ಟ ಆಗಲ್ಲ. ಸೊ ನನಗೆ ಅದ್ರಲ್ಲಿ ಏನ್ ತೊಂದರೆ ಆಗಿಲ್ಲ. ಒಳ್ಳೆ ಫ್ಯಾಮಿಲಿ ಟೈಮ್ ಸಿಕ್ತು. ನೋಡಿ, ಇವಾಗ ಒಂದು 7-8 ಮಂತ್ಸ್ ಇಂದ ಬ್ಯಾಕ್ ಟು ಬ್ಯಾಕ್. ನನ್ನ ಮನೆಯಲ್ಲಿ ಒಂದು 4 ತಿಂಗಳು ಮನೆಯಲ್ಲೇ ಇರಲಿಲ್ಲ. 4 ಮಂತ್ಸ್ ಅಲ್ಲಿ 10 ದಿನ ಅಷ್ಟೇ ಮನೇಲಿದ್ದೆ. ಸೊ I cannot complain, ಯಾಕಂದ್ರೆ 2 ವರ್ಷ ಮನೇಲಿ ಇದ್ದೆ ತಾನೆ ಆರಾಮಾಗಿ. So now I'm back to back working, so I think it's good. ಎಲ್ಲದಕ್ಕೂ ಒಂದು ಟೈಮಿಂಗ್ ಇರುತ್ತೆ. ಆ ಟೈಮಿಂಗ್ ಆದಾಗ ನೋಡಿ, ಇವಾಗ ಇಷ್ಟು ಒಳ್ಳೆ ತೆಲುಗು ಡೆಬ್ಯೂ ಆಗ್ತಾ ಇದೆ ನಂದು ನಾನಿ ಅವ್ರ ಜೊತೆ. I think it's worth the wait.